ಬಜೆಟ್ ಅಧಿವೇಶನದಲ್ಲಿ ಪ್ರತಿಧ್ವನಿಸಿದ ಹನಿ ಟ್ರ್ಯಾಪ್ ಪ್ರಕರಣ, ತಮ್ಮ ಮೇಲೇನೆ ಯತ್ನ ನಡೆದಿರೋದು ನಿಜ ಎಂದ ಸಹಕಾರ ಸಚಿವ ರಾಜಣ್ಣ. ಸಿಬಿಐ ತನಿಖೆಗೆ ಬಿಜೆಪಿ ಪಟ್ಟು, ಸ್ಪೀಕರ್ ಕುರ್ಚಿಗೆ ಅಗೌರವ, ಬಿಜೆಪಿಯ 18 ಮಂದಿ ಶಾಸಕರನ್ನ 6 ತಿಂಗಳ ಮಟ್ಟಿಗೆ ಅಮಾನತು ಮಾಡಿದ ಸ್ಪೀಕರ್ ಯುಟಿ ಖಾದರ್, ಬಿಜೆಪಿ ವಿರೋಧ. ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ 4% ಮೀಸಲಾತಿ ಕಲ್ಪಿಸುವ ಮಸೂದೆ ಮಂಡನೆ, ಬಿಜೆಪಿಯ ವಿರೋಧ, ಮಸೂದೆ ಅಂಗೀಕಾರ. ಕೇತಗಾನಹಳ್ಳಿಯಲ್ಲಿ ಎಚ್ಡಿಕೆ ಮತ್ತು ಕುಟುಂಬದವರು ಒತ್ತುವರಿ ಮಾಡಿದ್ದ ಸರ್ಕಾರಿ ಭೂಮಿ ತೆರವಿಗೆ ಹೈಕೋರ್ಟ್ ಖಡಕ್ ಸೂಚನೆ, ರಾಜಕೀಯ ಷಡ್ಯಂತ್ರ ಎಂದ ಕುಮಾರಸ್ವಾಮಿ. ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಎಲಾನ್ ಮಸ್ಕ್ ಒಡೆತನದ ಎಐ ಟೂಲ್ ಗ್ರೋಕ್ ಬಿಜೆಪಿ ಮತ್ತು ಅವರ ಬೆಂಬಲಿಗರಿಗೆ ಕೊಡ್ತಾ ಇರುವಂತಹ ಕಾಟ ಅಷ್ಟಿಷ್ಟಲ್ಲ. ಇಲ್ಲಿ ತನಕ ವಿಪಕ್ಷ, ದೇಶದ ಬೇರೆ ಬೇರೆ ವರ್ಗ ಮಾಡ್ತಿದ್ದಂಥ ಆಪಾದನೆಗಳಿಗೆ ಗ್ರೋಕ್ ಈಗ ಅಧಿಕೃತ ಮುದ್ರೆಯನ್ನು ಒತ್ತುತ್ತಾ ಇದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯ ಬಜೆಟ್ ಅಧಿವೇಶನ ನಿನ್ನೆ ಮುಕ್ತಾಯ ಆಯಿತು. ಗುರುವಾರ ಸದನದಲ್ಲಿ ಬಿಜೆಪಿಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹನಿ ಟ್ರ್ಯಾಪ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಸಹಕಾರ ಸಚಿವರ ಮೇಲೇನೆ ಈ ಪ್ರಯತ್ನ ಆಗಿದೆ ಅಂತ ಅವರು ಹೇಳಿದ್ರು. ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಂತ ಸಹಕಾರ ಸಚಿವ ಎನ್ ರಾಜಣ್ಣನವರು ತಮ್ಮ ಮೇಲೆ ಹನಿ ಟ್ರ್ಯಾಪ್ನ ವಿಫಲ ಯತ್ನ ನಡೆದಿದ್ದು ನಿಜ ಅಂತ ಹೇಳಿದ್ದಲ್ಲದೆ ಈ ಬಗ್ಗೆ ಗೃಹ ಸಚಿವರಿಗೆ ಲಿಖಿತವಾದ ದೂರನ್ನ ನೀಡ್ತೀನಿ ಅಂತಾನು ಹೇಳಿದ್ರು. ಬಿಜೆಪಿ ಮತ್ತು ಕಾಂಗ್ರೆಸ್ನ ಹಲವಾರು ಮಂದಿ ಇದೊಂದು ಪಿಡುಗಾಗಿ ಬೆಳೀತಾ ಇದ್ದು ಇದಕ್ಕೆ ಅಂತ್ಯ ಹಾಡಬೇಕಿದೆ ಅಂತ ಒಕ್ಕೋರೆಲ್ಲ ಧ್ವನಿ ಮೊಳಗಿಸಿದ್ರು. ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದರ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸೋದಾಗಿ ತಿಳಿಸಿದ್ರು. ಸತೀಶ್ ಜಾರಕಿಹೊಳಿ ಅವರು ಸೇರಿದಂತೆ ಅನೇಕರು ಇದಕ್ಕೆ ಅಂತ್ಯ ಹಾಡಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ರು. ಈ ನಡುವೆ ಇಂಥದ್ದೇ ಮತ್ತು ಇದಕ್ಕಿಂತ ಗಂಭೀರವಾದ ಪ್ರಕರಣವನ್ನು ಎದುರಿಸ್ತಿರುವ ಶಾಸಕ ಮುನಿರತ್ನ ಈ ಮೂಲಕ ತಾವೇನೂ ತಪ್ಪೇ ಮಾಡಿಲ್ಲ ಅನ್ನೋ ಸಾಬೀತಿಗೂ ಮುಂದಾದ್ರು. ನೇರವಾಗಿ ಮುನಿರತ್ನ ಇದರ ಹಿಂದೆ ಇರೋದು, ಅಂದ್ರೆ ಹನಿ ಟ್ರಾಪ್ ಹಿಂದೆ ಇರೋದು ಡಿಸಿಎಂ ಡಿಕೆ ಶಿವಕುಮಾರ್ ಅನ್ನೋ ಗಂಭೀರ ಆರೋಪವನ್ನು ಮಾಡಿದ್ರು. ಕಾಂಗ್ರೆಸ್ನವರು ಸ್ವಪಕ್ಷದವರಿದ್ರೂ ಇರಬಹುದು ಅಂತ ಹೇಳಿದ್ರು. ಸಿಟಿ ರವಿ ತರದ ನಾಯಕರು ರಮೇಶ್ ಜಾರಕಿಹೊಳಿಯ ಮಹಾನಾಯಕನ ಪ್ರಸ್ತಾಪವನ್ನ ಮಾಡಿದ್ದಾರೆ. ಅಲ್ಲಿಗೆ ಇವೆಲ್ಲವೂ ಅಂದ್ರೆ ಈ ಹನಿ ಟ್ರಾಪ್ ವ್ಯಕ್ತಿ ಕೇಂದ್ರಿತವಾಗಿ ಸುತ್ತಾ ಇದೆ. ಈ ವಿಷಯವನ್ನು ನಾವು ಎರಡು ಭಾಗದಲ್ಲಿ ನೋಡೋದಾದ್ರೆ, ಮೊದಲೇ ಭಾಗ ಏನು ಅಂತಂದ್ರೆ, ರಾಜಕೀಯವೂ ಸೇರಿ ಬೇರೆ ಬೇರೆ ವಲಯದಲ್ಲಿ ತಮ್ಮ ಉದ್ದೇಶ ಸಾಧನೆಗೆ ಮತ್ತು ಬೇರೆಯವರನ್ನ ಹಣಿಯೋಕಾಗಿನೇ ಈ ಮೂಲಕ ತಮ್ಮ ದುರುದ್ದೇಶ ಪೂರೈಕೆ ಮಾಡಿಕೊಳ್ಬೇಕು ಅಂತ ಸುಲಭವಾದ ಮಾರ್ಗವಾಗಿ ಈ ಹನಿ ಟ್ರಾಪ್ ಅನ್ನು ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಕರ್ನಾಟಕದಲ್ಲಿ ನಾವು ಗಮನಿಸೋದಾದ್ರೆ ಹರ್ತಾಳ್ ಹಾಲಪ್ಪನವರು, ಮೇಟಿ ಅವರು, ಕೌಜಲಗಿ ಅವರು, ರಘುಪತಿ ಭಟ್, ಇನ್ನೂ ಅನೇಕರ ಹೆಸರು ಈ ಪಟ್ಟಿಯಲ್ಲಿ ಬರುತ್ತೆ. ಪಟ್ಟಿಯಲ್ಲಿ ಬರದ ಅನೇಕ ರಾಜ್ಯ ಮತ್ತು ರಾಷ್ಟ್ರ ನಾಯಕರ ಮಾನವನ್ನ ಕಾಪಾಡಿರೋದು ಕೋರ್ಟ್ನ ಆದೇಶ. ರಮೇಶ್ ಜಾರಕಿಹೊಳಿ ಪ್ರಕರಣದ ನಂತರ ಅನೇಕರು ಹೈಕೋರ್ಟ್ಗೆ ಓಡೋಡ್ ಹೋಗಿ ತಮ್ಮ ಅಶ್ಲೀಲ ವಿಡಿಯೋ ಪ್ರಸಾರ ಮಾಡದಂತೆ ತಡೆಯನ್ನ ತಂದಿದ್ದಾರೆ. ಈ ಮೂಲಕ ಸದ್ಯಕ್ಕೆ ತಮ್ಮ ಮಾನವನ್ನ ಕಾಪಾಡಿಕೊಂಡಿದ್ದಾರೆ. ಮೌಲ್ಯಾಧಾರಿತ ರಾಜಕಾರಣದ ಕರ್ನಾಟಕದಲ್ಲಿ ತಮ್ಮ ರಾಜಕೀಯ ಉದ್ದೇಶವನ್ನ ಸಾಧಿಸಿ ತಮ್ಮ ವಿರೋಧಿಗಳನ್ನ ಮುಗಿಸೋಕೆ ಈ ಮಟ್ಟಿನ ದಾರಿ ಹಿಡಿದಿರೋ ಯಾವ ರಾಜಕಾರಣಿನೇ ಆದರೂ ಮೊದಲು ಅವರ ಮಾನವನ್ನ ಹರಾಜು ಹಾಕಬೇಕು. ಕೆಲವು ಸಂದರ್ಭದಲ್ಲಿ ನಾಯಕರ ದೌರ್ಬಲ್ಯದಿಂದ ಇರುವ ಸಂಬಂಧದ ವಿಡಿಯೋವನ್ನ ಲೀಕ್ ಮಾಡೋದು ಒಂದು ಕಡೆ ಆದ್ರೆ, ತಾವೇ ಎಲ್ಲವನ್ನ ಏರ್ಪಾಡು ಮಾಡಿ ಖೆಡ್ಡಾಗಿ ಬೀಳ್ಸೋದು ಮತ್ತೊಂದು ಮಾರ್ಗ. ರಮೇಶ್ ಜಾರಕಿಹೊಳಿಯದ್ದು ಎರಡನೇದು. ಇದನ್ನ ಮಾಡೋಕೆ ಅಂತಾನೆ ತಂಡಗಳು ಇವೆಯಂತೆ. ಅವ್ರಿಗೆ ಹಣ ಕೊಡೋರು ಯಾರು?
ಹೀಗೆ ತಮ್ಮ ಮಾನವನ್ನ ಹರಾಜಿಗಿಡೋಕೆ ಮುಂದಾಗುವ ಮಹಿಳೆಯರಿಗೆ ದೊಡ್ಡ ಇನಾಮೆ ಸಿಗ್ಬೇಕಲ್ವಾ? ಈ ಪರಂಪರೆಗೆ ನಿಜವಾಗಿಯೂ ಕೊನೆ ಹಾಡಬೇಕು. ಈ ಹೀನ ಮತ್ತು ಅಸಹ್ಯಕರ ರಾಜಕೀಯ ಕೊನೆಗೊಳ್ಳಬೇಕು, ನಿಲ್ಲಬೇಕು. ಅದಕ್ಕಾದ್ರೂ ಉನ್ನತ ತನಿಖೆ ಆಗಬೇಕು. ಇನ್ನು ಎರಡನೇ ಭಾಗದ ಕಡೆಗೆ ಬಂದ್ರೆ ನಾವು ನೈತಿಕತೆಯ ಪ್ರಶ್ನೆ. DK Shivakumar ಅವರು ಒಂದು ಮಾತು ಹೇಳಿದ್ರು, ಅವ್ರು ಹಲೋ ಅಂದ್ರೆ ಇವ್ರು ಹಲೋ ಅಂದ್ರೆ ತಾನೇ ಎಲ್ಲ ಆಗೋದು, ಹಲೋ ಅಂದೇ ಇದ್ರೇನೆ ಮುಗೀತಪ್ಪ. ಅಂದ್ರೆ ತಮ್ಮ ಅಧಿಕಾರ ಮತ್ತು ಹಣದ ಕಾರಣಕ್ಕೆ ಅನೈತಿಕ ಮಾರ್ಗವನ್ನು ಅನುಸರಿಸುವ ಮತ್ತು ಅಂತಹ ದೌರ್ಬಲ್ಯ ಇರುವ ರಾಜಕೀಯ ನಾಯಕರು ಮೊದಲು ತಮ್ಮ ತಪ್ಪಿನ ಬಗ್ಗೆ ಮಾತಾಡಬೇಕೇ ವಿನಃ ಬೇರೆಯವರನ್ನ ದೂಷಣೆ ಮಾಡುವುದಲ್ಲ. ಹಿಂದೆ ಶಾಸಕ ಶಿವಲಿಂಗೇಗೌಡರು ಇದರ ಬಗ್ಗೆ ಮಾತಾಡಿದ್ರು. ಆಗ ಅವರು ನಂಗೆ ಯಾವ ಭಯಾನೂ ಇಲ್ಲ, ನ್ಯಾಯಾಲಯದಿಂದ ತಡೆ ತರೋ ಅಗತ್ಯನೂ ಇಲ್ಲ, ನಾನು ಏಕಪತ್ನಿ ವ್ರತಸ್ಥ ಅಂತ ಹೇಳಿದ್ರು. ಹಾಗೆ ನೈತಿಕವಾಗಿ ತಾನು ಸರಿ ಇದ್ದೀನಿ ಅಂತ ಹೇಳುವ ನೈತಿಕತೆ ಎಷ್ಟು ರಾಜಕಾರಣಿಗಳಿಗಿದೆ? ಸುಮಾರು 50 ಮಂದಿ ರಾಜಕೀಯ ನಾಯಕರ ಮಾನ ಕಾಪಾಡಿದ್ದು ಕೋರ್ಟ್. ಅಲ್ಲಿಗೆ ಆ 50 ಅಥವಾ ಅದಕ್ಕಿಂತ ಹೆಚ್ಚಿನ ಮಾಜಿ ಹಾಲಿ ನಾಯಕರ ಅಶ್ಲೀಲ ವಿಡಿಯೋ ಇರ್ಬೇಕಲ್ವಾ? ತಮ್ಮ ಘನತೆ ಹಾಳಾಗತ್ತೆ, ತಮ್ಮ ಕುಟುಂಬ ಹಾಳಾಗತ್ತೆ, ಕುಟುಂಬದ ಮರ್ಯಾದೆ ಹೋಗತ್ತೆ ಅನ್ನುವಂಥ ಈ ಲಂಪಟ ರಾಜಕಾರಣಿಗಳಿಗೆ ಮುಂಚೆ ತಮ್ಮ ಕುಟುಂಬದ ಮಕ್ಕಳ ಮಾನ ಮರ್ಯಾದೆ ನೆನಪಾಗ್ಬೇಕಲ್ವಾ? ಯಾಕೆ ನೆನಪಾಗಿಲ್ಲ? ಇಂತಹ ಪ್ರಕರಣದಲ್ಲಿ ಭಾಗಿಯಾದಂತ ಈ ನಾಯಕರ ವಿರುದ್ಧನೂ ಕ್ರಮ ಆಗಬೇಕು. ಸಾರ್ವಜನಿಕ ಬದುಕಿನಲ್ಲಿ ಇರೋಕೇನೆ ನಾಲಾಯಕಾದಂತ ಇಂಥ ರಾಜಕಾರಣಿಗಳನ್ನ ಮನೆ ಕಳಿಸ್ಬೇಕು. ಸಾರ್ವಜನಿಕವಾಗಿ ಮಾತನಾಡಲಾಗದ ವಿಚಾರವೊಂದು ಸದನದಲ್ಲಿ ರಾಜ್ಯದ ಬಹುದೊಡ್ಡ ಸಮಸ್ಯೆ ಅಂತೆ ಚರ್ಚೆ ಆಗತ್ತೆ ಅಂತಂದ್ರೆ ರಾಜಕೀಯ ಮತ್ತು ರಾಜಕಾರಣಿಗಳು ಎಂತಹ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಗುರುವಾರ ಇಷ್ಟೆಲ್ಲ ಆಯ್ತು. ಅದಾದ್ಮೇಲೆ ಶುಕ್ರವಾರ ಅಂದ್ರೆ ಅಧಿವೇಶನದ ಕೊನೆ ದಿನ ಮತ್ತೆ ಬಿಜೆಪಿ ನಾಯಕರು ಇದಕ್ಕಾಗಿ ಸಿಬಿಐ ತನಿಖೆಗೆ ಒತ್ತಾಯ ಮಾಡಿದ್ರು. ನ್ಯಾಯಾಂಗ ತನಿಖೆ ನಡಿಬೇಕು ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳ ರಾಜೀನಾಮೆ ನೀಡಬೇಕು ಅಂತಾನು ಒತ್ತಾಯ ಮಾಡಿದ್ರು. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಚಿವ ರಾಜಣ್ಣನವರು ಯಾರ ಹೆಸರನ್ನು ಹೇಳಿಲ್ಲ, ನಾವು ಉನ್ನತ ಮಟ್ಟದ ತನಿಖೆ ನಡೆಸ್ತೀವಿ ಅಂತಂದ್ರೂ ಸುಮ್ಮನಾಗದಂತ ಬಿಜೆಪಿ ಸದಸ್ಯರು ಸ್ಪೀಕರ್ ಪೀಠದ ಬಳಿ ತೆರಳಿದ್ರು, ಅದ್ ಮೇಲೆ ಹತ್ತಿದ್ರು, ಕಾಗದ ಪತ್ರಗಳನ್ನ ಹರಿದು ಸ್ಪೀಕರ್ ಪೀಠದ ಮೇಲೇನೆ ಬಿಸಾಡಿದ್ರು. ನಂತರ ಸ್ಪೀಕರ್ UT Khader ಅವರು ಪೀಠಕ್ಕೆ ಅಗೌರವ ತೋರಿದ್ದಕ್ಕಾಗಿ ಬಿಜೆಪಿಯ 18 ಮಂದಿ ಶಾಸಕರನ್ನ 6 ತಿಂಗಳ ಮಟ್ಟಿಗೆ ಅಮಾನತು ಮಾಡಿದ್ರು. ಸದನದಿಂದ ಹೊರಗೆ ಹೋಗೋಕೆ ನಿರಾಕರಿಸಿದ ಅಮಾನತಾದ ಸದಸ್ಯರನ್ನ ಮಾರ್ಷಲ್ಗಳು ಎತ್ಕೊಂಡು ಹೋಗಿ ಹೊರಗೆ ಹಾಕಿದ್ರು. ಅಧಿವೇಶನದ ಕೊನೆ ದಿನ ಸದನ ಇಷ್ಟೆಲ್ಲ ಹೈಡ್ರಾಮಕ್ಕೆ ಸಾಕ್ಷಿ ಆಯಿತು. ಇದನ್ನ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತು. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಕರೀತು. ಆದರೆ ತಮ್ಮ ನಿಲುವನ್ನ ಸಮರ್ಥನೆ ಮಾಡಿಕೊಂಡಂತ ಸ್ಪೀಕರ್ UT Khader ಅವರು ಸಂವಿಧಾನದ ಆಶಯಗಳನ್ನ ಕಾಪಾಡುವುದು ತಮ್ಮ ಕೆಲಸ ಅಂತ ಹೇಳಿದ್ರು. ಸದನದಲ್ಲಿ ಅತಿರೇಕದ ವರ್ತನೆಯನ್ನ ತೋರುವಂತ ಸದಸ್ಯರನ್ನ ಅಮಾನತು ಮಾಡೋದು ಹೊಸತೇನೂ ಅಲ್ಲ. ಒಂದಿನದ ಮಟ್ಟಿಗೋ 2 ದಿನಕ್ಕೋ ಅಥವಾ ಆ ಅಧಿವೇಶನಕ್ಕೆ ಸೀಮಿತವಾಗಿ ಅಮಾನತನ್ನ ಮಾಡಲಾಗತ್ತೆ. ಆದ್ರೆ ಇಲ್ಲಿ ಮುಂದಿನ 6 ತಿಂಗಳಿಗೆ ಅನ್ವಯಿಸಿ ಅಮಾನತನ್ನ ಮಾಡಲಾಗಿದೆ. ಇದು ಸ್ಪೀಕರ್ ವಿವೇಚನೆಗೆ ಬಿಟ್ಟಿದ್ದೇ ಆದ್ರೂ ಕೆಲವು ಪ್ರಶ್ನೆಗಳಂತೂ ಬರುತ್ತೆ. ಇನ್ನು ಬಿಜೆಪಿ ಇವರಿಗೆ ವಿಪಕ್ಷವಾಗಿ ಹೇಗೆ ಕಾರ್ಯನಿರ್ವಹಿಸಬೇಕು ಅಂತ ಯಾರಾದ್ರೂ ಒಂದು ಶಿಬಿರ ನಡೆಸಬೇಕು, ಆ ಅಗತ್ಯ ಇದೆ. ಯಡಿಯೂರಪ್ಪ ತರದ ಸಂಸದೀಯ ಪಟು ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ದಾಗ ನಡೀತಿದ್ದ ಚರ್ಚೆಗಳು ಯಾವ್ದ್ಯಾವ್ದು, ಈಗೇನಾಗ್ತಿದೆ?
ರಾಜ್ಯದಲ್ಲಿ ನೂರಾರು ಜ್ವಲಂತ ಸಮಸ್ಯೆಗಳಿವೆ, ಆಡಳಿತ ಯಂತ್ರ ಇನ್ನೂ ಮಂಕಾಗೇ ಇದೆ. ಅವೆಲ್ಲವನ್ನ ಬದಿಗೊತ್ತಿ ತನ್ನ ದೌರ್ಬಲ್ಯದ ಕಾರಣಕ್ಕೆ ಸಿಡಿ ಬಲೆಗೆ ಬಿದ್ದು ನೈತಿಕ ಅಧಪತನಗೊಂಡ ನಾಯಕರ ಸಿಡಿ ಪೆನ್ಡ್ರೈವ್ ವಿಚಾರಕ್ಕೆ ಸಿಬಿಐ ತನಿಖೆ ಕೇಳ್ತಾರಲ್ಲ, ಇವರಿಗೇನಾದ್ರೂ ಮಾನ ಮರ್ಯಾದೆ ನೈತಿಕತೆ ಏನಾದ್ರೂ ಇದೆಯಾ? ಅದೇ ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಆಗ್ಲಿ, ರಾಜ್ಯದಲ್ಲಿ ಚರ್ಚೆ ಆಗ್ತಿರೋ ಸೌಜನ್ಯ ಪ್ರಕರಣದ ಮರು ತನಿಖೆಗೂ ಇವ್ರು ಪಟ್ಟು ಹಿಡಿಯೋದಿಲ್ಲ, ಸದನದ ಬಾವಿಗೂ ಇಳಿಯೋದಿಲ್ಲ. ಆದರೆ ಯಾರದ್ದೋ ಅನೈತಿಕ ವಿಡಿಯೋ ವಿಚಾರದಲ್ಲಿ ಸಿಬಿಐ ತನಿಖೆ ನಡೆಸಬೇಕಂತೆ. ಎಂತ ಕರ್ಮ ನೋಡಿ. ಇನ್ನಿದಕ್ಕೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಬಸವರಾಜ ಬೊಮ್ಮಾಯಿ, ಅಶೋಕ್ ಅವರು ಒತ್ತಾಯಿಸಿದ್ರು. ಇದಂತೂ ಒಂದು ರೀತಿ ಕಾಮಿಡಿ. ಸಿಎಂ ಹೋಗಿ ಇಂಥ ಅನೈತಿಕ ಕೆಲಸ ಮಾಡಿ ಅಂತ ಟ್ರಾಪ್ಗೆ ಒಳಗಾಗುವಂತ ನಾಯಕರಿಗೆ ಏನಾದ್ರೂ ಹೇಳಿದ್ರ? ತಮ್ಮ ಕಾಮವನ್ನ ನಿಯಂತ್ರಣ ಮಾಡೋಕ್ಕಾಗದ ಇಂತಹ ರಾಜಕಾರಣಿಗಳ ಕಾರಣಕ್ಕೆ ಸಿಎಂ ಯಾಕೆ ರಾಜೀನಾಮೆ ಕೊಡಬೇಕು? ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷಕ್ಕೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಈಗಿನ ಬೇಜವಾಬ್ದಾರಿ ವಿಪಕ್ಷದ ಮಂದಿಗೆ ಯಾರಾದ್ರೂ ಕಿವಿ ಹಿಂಡಿ ಹಿರಿಯರು ಬುದ್ಧಿ ಹೇಳಬೇಕಾಗಿದೆ. ಇಲ್ಲದೆ ಇದ್ರೆ ಸದನದಲ್ಲಿ ಕುಟುಂಬದ ಸಮಸ್ಯೆ ಜೊತೆಗೆ ಪತಿ ಪತ್ನಿ ಸಮಸ್ಯೆ ಇಂಥವೆಲ್ಲ ಚರ್ಚೆ ಆಗುವ ದಿನಗಳು ಬಹಳ ದೂರ ಇಲ್ಲ ಅಂತ ಅನ್ಸುತ್ತೆ. ಇಂಥ ಹೊತ್ತಿನಲ್ಲಿ ಜನ ಬೆಲೆ ಏರಿಕೆ, ನಿರುದ್ಯೋಗ, ಇರುವ ಉದ್ಯೋಗದ ವೇತನ ಏರದೆ ಪರದಾಡ್ತಾ ಇದ್ರು ಕೂಡ ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರ ವೇತನ ಹೆಚ್ಚಳ ಮಾಡಲಾಗಿದೆ. ಇದಕ್ಕೆ ಯಾರಿಂದಲೂ ವಿರೋಧ ಇಲ್ಲ. ಜನರ ಕೆಲಸವನ್ನ ಮಾಡಲಾಗದ, ಜನರ ಸಮಸ್ಯೆಗೆ ಧ್ವನಿ ಆಗಲಾಗದ ಇಂಥವರನ್ನ ನಮ್ಮ ತೆರಿಗೆ ಹಣದಲ್ಲಿ ಸಾಕಬೇಕಾಗಿದೆ. ಅವರುಗಳು ಸದನದಲ್ಲಿ ಯಾರು ಅಶ್ಲೀಲ ವಿಡಿಯೋ ಇದೆ, ಯಾರು ಮಾಡಿಸಿದ್ದು, ಅದನ್ನು ಕಂಡು ಹಿಡಿಯೋಕೆ ಯಾವ ತನಿಖೆ ನಡೆಸಬೇಕು ಅಂತ ಗಂಭೀರವಾದ ಚರ್ಚೆ ಮಾಡ್ತಾರೆ. ರಾಜಕಾರಣ ಇದಕ್ಕಿಂತ ಕೆಳಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಎಲ್ಲಿಯ ಕರ್ನಾಟಕದ ಮೌಲ್ಯಾಧಾರಿತ ರಾಜಕಾರಣ, ಎಲ್ಲಿಯ ಈಗಿನ ಅಸಹ್ಯ ರಾಜಕಾರಣ. ಇದರ ಜೊತೆ ಈ ಬಾರಿಯ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡುವ ಮಸೂದೆ ಸದನದಲ್ಲಿ ಮಂಡನೆ ಆಯಿತು. ಮಂಡಿಸೋಕೆ ತಡೆಯೋದ್ರಲ್ಲಿ ವಿಫಲವಾದಂಥ ಬಿಜೆಪಿ ನಂತರ ಇದಕ್ಕೆ ವಿರೋಧ ವ್ಯಕ್ತಪಡಿಸಿತು. ಮುಸ್ಲಿಮರಿಗೆ 2 ಕೋಟಿ ರೂಪಾಯಿವರೆಗಿನ ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳು ಹಾಗೆ 1 ಕೋಟಿವರೆಗೆ ಸರಕು ಮತ್ತು ಸೇವೆಗಳ ಪೂರೈಕೆಯ ಟೆಂಡರ್ನಲ್ಲಿ ಮೀಸಲಾತಿ ಕಲ್ಪಿಸುವ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ಅಧಿನಿಯಮ ತಿದ್ದುಪಡಿ ವಿಧೇಯಕ ವಿಧಾನಸಭೆಯಲ್ಲಿ ಗದ್ದಲದ ನಡುವೆನೇ ಅಂಗೀಕಾರನೂ ಆಗಿದೆ. ಅಧಿಸೂಚಿತ ಇಲಾಖೆಗಳಲ್ಲಿ ನಿರ್ಮಾಣ ಕಾಮಗಾರಿಯನ್ನು ಹೊರತುಪಡಿಸಿ 1 ಕೋಟಿ ರೂಪಾಯಿವರೆಗೆ ಸರಕು ಮತ್ತು ಸೇವೆಗಳ ಪೂರೈಕೆಯ ಟೆಂಡರ್ನಲ್ಲಿ ಪರಿಶಿಷ್ಟ ಜಾತಿಗಳು ಅಥವಾ ಪರಿಶಿಷ್ಟ ಪಂಗಡಗಳು ಅಥವಾ ಹಿಂದುಳಿದ ವರ್ಗಗಳ ನಡುವೆ ಮೀಸಲಾತಿಯನ್ನ ಮಸೂದೆ ಒದಗಿಸುತ್ತೆ. ಅಂತಹ ಟೆಂಡರ್ನಲ್ಲಿ ಪರಿಶಿಷ್ಟ ಸಮುದಾಯದವರಿಗೆ 17.5%, ಪರಿಶಿಷ್ಟ ಪಂಗಡಕ್ಕೆ 6.95%, ಹಿಂದುಳಿದ ವರ್ಗದ ಪ್ರವರ್ಗ 1ಕ್ಕೆ 4%, ಪ್ರವರ್ಗ 2Aಗೆ 15% ಮತ್ತು ಪ್ರವರ್ಗ 2Bಗೆ ಅಂದರೆ ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಒದಗಿಸಲಾಗುತ್ತೆ ಅಂತ ಮಸೂದೆ ಹೇಳಿದೆ. ಇದು ಧರ್ಮಾಧಾರಿತ ಮೀಸಲಾತಿ, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶವಿಲ್ಲ. ಹಾಗಾಗಿ ಈ ಮಸೂದೆಗೆ ಅಂಕಿತ ಹಾಕಬಾರದು ಅಂತ ಬಿಜೆಪಿ ರಾಜ್ಯಪಾಲರಲ್ಲಿ ಮನವಿ ಮಾಡಿದೆ. ಕೇಂದ್ರ ಮಂತ್ರಿ ಶೋಭಾ ಕರಂದ್ಲಾಜೆ ಕೂಡ ಈ ಕುರಿತಂತೆ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ರಾಜ್ಯಪಾಲರ ಅಂಗಳಕ್ಕೆ ಹೋದಾಗ ಏನಾಗಬಹುದು ಅನ್ನೋದನ್ನ ಕಾದ್ ನೋಡಬೇಕು. ಆದರೆ ಕಾಂಗ್ರೆಸ್ ತನ್ನ ಮತ ಬ್ಯಾಂಕ್ ಅನ್ನ ಗಟ್ಟಿಗೊಳಿಸಿದೆ.
ಇದೇ ಬಜೆಟ್ನಲ್ಲಿ ಘೋಷಣೆ ಮಾಡಿ ಅದಕ್ಕೆ ಮಸೂದೆಯ ರೂಪವನ್ನು ನೀಡಿ ಅಂಕಿತವನ್ನು ಪಡೆದಿದೆ. ಪ್ರವರ್ಗ 2ರಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಇರೋದು ಧರ್ಮದ ಕಾರಣದಿಂದಲ್ಲ ಅನ್ನೋದು ಹಿಂದೇನೂ ನ್ಯಾಯಾಲಯದ ಮೂಲಕ ಸಾಬೀತಾಗಿದೆ. ಇದನ್ನೇ ಅನುಸರಿಸಿ ಅಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯ ವ್ಯಾಪ್ತಿಯಲ್ಲೇ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಇದಕ್ಕೆ ಧರ್ಮದ ಲೇಪ ಕೊಡುವ ಬಿಜೆಪಿ ಕಾರ್ಯ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೋ ನೋಡಬೇಕಿದೆ. ಕರ್ನಾಟಕದ ಈ ಮಸೂದೆ ಸಂಸತ್ನಲ್ಲೂ ಕೂಡ ಚರ್ಚೆ ಆಗಿದೆ. ಕೇತಗಾನಹಳ್ಳಿಯಲ್ಲಿ ಸರ್ಕಾರಿ ಭೂಮಿ ಒತ್ತುವರಿ ಸಂಬಂಧ ಕಂದಾಯ ಇಲಾಖೆಯ ನಿರ್ಧಾರ ಮತ್ತು ಅಸಮರ್ಥತೆಯನ್ನ ಹೈಕೋರ್ಟ್ ತೀವ್ರ ತರಾಟೆಗೆ ತೆಗೆದುಕೊಳ್ತು. ಬಡವರು ಒಂದಿಂಚು ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ರು ಅದಕ್ಕೆ ಬುಲ್ಡೋಜರ್ ಹರಿಸ್ತೀರಿ, ದೊಡ್ಡವರ ವಿಚಾರದಲ್ಲಿ ಕ್ರಮ ಯಾಕಿಲ್ಲ ಅಂತ ತೀಕ್ಷ್ಣವಾಗಿ ಪ್ರಶ್ನೆ ಮಾಡ್ತು. ಆದೇಶವನ್ನ ಪಾಲಿಸದ ಅಧಿಕಾರಿಗಳನ್ನ ಜೈಲಿಗಟ್ಟು ಮಾತಾಡ್ತು. ಈಗ ಒತ್ತುವರಿ ಆಗಿರುವ ಎಲ್ಲ ಜಮೀನಿನ ಮಾರ್ಕಿಂಗ್ ಮತ್ತು ಸರ್ವೆ ನಡೀತಾ ಇದ್ದು, ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಮತ್ತು ಅವರ ಸಂಬಂಧಿಗಳಿಂದ ಒತ್ತುವರಿ ಆಗಿರುವ ಭೂಮಿಗೆ ಸಂಬಂಧಿಸಿ ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಅಕ್ರಮ ಒತ್ತುವರಿ ತೆರವಿಗೆ ಇಲಾಖೆ ಮುಂದಾದ್ರೆ ಕುಮಾರಸ್ವಾಮಿ ಅವರು ತೀವ್ರ ಸಂಕಷ್ಟವನ್ನ ಎದುರಿಸಬೇಕಾಗಬಹುದು. ಇನ್ನು ರಾಷ್ಟ್ರಮಟ್ಟದಲ್ಲಿ ಎಲಾನ್ ಮಸ್ಕ್ ಒಡೆತನದ ಎಐ ಟೂಲ್ ಗ್ರೋಕ್ ಬಹಳ ಸುದ್ದಿಯಲ್ಲಿದೆ. ತರೇಹವಾರಿ ಪ್ರಶ್ನೆಗಳಿಗೆ ಅದು ನೀಡ್ತಿರುವಂತಹ ಉತ್ತರ ಎಲ್ಲರನ್ನ ಬೆಸ್ತು ಬೀಳಿಸ್ತಿದೆ. ಕೆಲವೊಮ್ಮೆ ನೇರವಾಗಿ, ಕೆಲವಕ್ಕೆ ಪರೋಕ್ಷವಾಗಿ ಉತ್ತರಿಸುವ ಗ್ರೋಕ್ ಉತ್ತರಗಳು ಹೊಸತೇನೂ ಅಲ್ಲದೆ ಇದ್ರು ಅದು ಅನಿವಾರ್ಯವಾಗಿ ಒಪ್ಪಲೇಬೇಕಾದ ರೀತಿಯಲ್ಲಿ ಉತ್ತರಿಸ್ತಾ ಇದೆ. ಮುಖ್ಯವಾಗಿ ಈಗಿನ ಆಡಳಿತಾರೂಢ ಬಿಜೆಪಿ, ಅದರ ನೀತಿಗಳು, ಅದರ ಮಾತೃ ಸಂಘಟನೆ RSS, ಅದರ ನಿಜ ರೂಪ, ಅವರ ರಾಜಕೀಯ ಅಜೆಂಡಾ, ಕೋಮುವಾದ ಎಲ್ಲದಕ್ಕೂ ಕನ್ನಡಿ ಹಿಡಿತಾ ಇದೆ. ಈ ಮೂಲಕ ಅವರ ನೀತಿ ಮತ್ತು ರೂಪ ಬಯಲಾಗ್ತಾನೆ ಇದೆ. ಗ್ರೋಕ್ ಉತ್ತರಗಳನ್ನ ಒಂದ್ ವೇಳೆ ಏನಾದ್ರೂ ಭಾರತದ ಯಾವುದಾದ್ರೂ ವ್ಯಕ್ತಿ ಬಾಯಲ್ಲಿ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಆತ ಜೈಲಿನಲ್ಲಿ ಇರಬೇಕಾಗ್ತಾ ಇತ್ತು. ಆದ್ರೆ ಅದು ಎಐ ಟೂಲ್ ಆಗಿರೋದ್ರಿಂದ ಕಾನೂನಿನ ಭಯ ಅಂತೂ ಸದ್ಯಕ್ಕಿಲ್ಲ. ಮತ್ತದು ಎಲಾನ್ ಮಸ್ಕ್ ಒಡೆತನದ್ದು. ಅದೇ ಚೀನಾದೋ ಅಥವಾ ಬೇರೆ ಯಾವುದಾದ್ರೂ ಉದ್ಯಮಿಗೆ ಸೇರಿದ್ರೆ ಅದನ್ನ ಕಾಂಗ್ರೆಸ್ ಟೂಲ್ ಕಿಟ್ ಅಂತ ಸುಲಭವಾಗಿ ಬಿಜೆಪಿ ಮತ್ತದರ ಬೆಂಬಲಿಗರು ಹೇಳ್ಬಿಡ್ಬೋದಿತ್ತು. ಆದ್ರೆ ಈಗ ಅದನ್ನೂ ಹೇಳಲಾಗದ ಮತ್ತು ಗ್ರೋಕ್ ಉತ್ತರವನ್ನು ಅರಗಿಸಿಕೊಳ್ಳಲಾಗದ ಸಂಕಟದಲ್ಲಿದ್ದಾರೆ. ಅತ್ಯಂತ ಕೋಮುವಾದಿ ಯಾರು ಅಂತ ಗ್ರೋಕನ್ನು ಕೇಳಿದ್ರೆ ಮೋದಿ ಅಂತ ನೇರವಾಗಿ ಹೇಳುವ ಗ್ರೋಕನ್ನ ಮೋದಿ ಸಹಿಸಿಕೊಳ್ಬೇಕಾಗಿದೆ. ಎಐ ಟೂಲ್ ಒಂದು ಈ ಮಟ್ಟಿಗೆ ಸದ್ಯಕ್ಕೆ ಎಲ್ಲರನ್ನ ಬೇಸ್ತು ಬೀಳಿಸ್ತಿದೆ. ಇದರ ಬಗ್ಗೆ ಹಲವರಿಗೆ ಸ್ವತಃ ಎಲಾನ್ ಮಸ್ಕು ಕೂಡ ಆತಂಕ ಇದೆ. ಈ ಎಐ ಟೂಲ್ನ ಮಾಹಿತಿ ಮೂಲ ಏನು ಅನ್ನೋ ಪ್ರಶ್ನೆನೂ ಹೇಳ್ತಾ ಇದೆ. ಒಂದು ದೇಶ, ಅದರ ನಾಯಕ, ಅಲ್ಲಿನ ವ್ಯವಸ್ಥೆಗೆ ಸವಾಲೊಡ್ಡಬಹುದಾದ ಮತ್ತು ಕೆಲವು ಸಂದರ್ಭದಲ್ಲಿ ಶಾಂತಿಭಂಗಕ್ಕೂ ಈ ಟೂಲ್ ಕಾರಣವಾಗುವ ರೀತಿಯಲ್ಲಿದೆ. ಇದರ ಪರಿಣಾಮ ಏನಾಗ್ಬೋದು? ತನ್ನ ನಿಜ ರೂಪ ಒಂದೊಂದಾಗಿ ಬಯಲಾಗ್ತಿರೋದನ್ನ ಕಂಡೂ ಕೂಡ ಮೋದಿ ಸರ್ಕಾರ ಸುಮ್ಮನಾಗತ್ತಾ? ಕಾದ್ ನೋಡ್ಬೇಕು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.